ಮಡಿಕೇರಿ ದಸರಾ ಜನೋತ್ಸವಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಮಂಜಿನ ನಗರಿ ನವವಧುವಿನಂತೆ ಸಿಂಗಾರಗೊಳ್ತಿದ್ದು, ಹತ್ತು ದಿನಗಳ ಕಾಲ ನಡೆಯುವ ವಿಶೇಷ ಕಾರ್ಯಕ್ರಮಗಳಿಗಾಗಿ ಗಾಂಧಿ ಮೈದಾನದಲ್ಲಿ ಬೃಹತ್ ವೇದಿಕೆ ನಿರ್ಮಾಣಗೊಳ್ತಿದೆ. ಜಿಲ್ಲಾಧಿಕಾರಿ ಹಾಗೂ ದಸರಾ ಸಮಿತಿ ಅಧ್ಯಕ್ಷರಾಗಿರುವ ವೆಂಕಟರಾಜ್ ನೇತೃತ್ವದಲ್ಲಿ ಸಂಪೂರ್ಣ ತಯಾರಿ ನಡೆಯುತ್ತಿದೆ. ಕೊನೆ ಗಳಿಗೆಯಲ್ಲಿ ವೇದಿಕೆ ನಿರ್ಮಾಣಕ್ಕೆ ಟೆಂಡರ್ ಕರೆದ ಹಿನ್ನೆಲೆ ಇಬ್ಬರು ಮಾತ್ರ ಪಾಲ್ಗೊಂಡಿದ್ದರು. ಕಳೆದ ವರ್ಷ ವೇದಿಕೆ ನಿರ್ಮಾಣಕ್ಕೆ ಮೂವತ್ನಾಲ್ಕು ಲಕ್ಷದವರೆಗೆ ಖರ್ಚಾಗಿತ್ತು. ಅದೇ ಬಜೆಟ್ನಲ್ಲಿ ಈ ಬಾರಿಯೂ ಸೆಟ್ ನಿರ್ಮಿಸುವ ಚಿಂತನೆ ಜಿಲ್ಲಾಧಿಕಾರಿ ಹಾಗೂ ನಗರಸಭೆಯದಾಗಿತ್ತು. ಆದರೆ ಟೆಂಡರ್ದಾರರು ದುಪ್ಪಟ್ಟು ಬೇಡಿಕೆ ಇಟ್ಟ ಪರಿಣಾಮ ಟೆಂಡರ್ ಕ್ಯಾನ್ಸಲ್ ಮಾಡಿ ಸರ್ಕಾರಿ ಏಜೆನ್ಸಿಯೊಂದರ ಮೊರೆ ಹೋಗಿದ್ದಾರೆ. M C A marketing communication and advertising ಎಂಬ ಏಜೆನ್ಸಿಗೆ ಕೆಲಸ ಒಪ್ಪಿಸಲಾಗಿದೆ. ಕಾಮಗಾರಿ ಪೂರ್ಣಗೊಂಡ ಬಳಿಕ ಅವರಿಂದ ಬಿಲ್ ಪಡೆದು ಹಣ ಪಾವತಿಸಲಾಗುವುದೆಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ತಿಳಿಸಿದ್ದಾರೆ. ವೇದಿಕೆ ನಿರ್ಮಾಣ ಮಾತ್ರವಲ್ಲದೆ ದೀಪಾಲಂಕಾರದ ಜವಾಬ್ದಾರಿಯನ್ನು ಎಂಸಿಎಗೆ ನೀಡಲಾಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಹನ್ನೊಂದು ಕಿಲೋಮೀಟರ್ ಮುಖ್ಯ ರಸ್ತೆಯಲ್ಲಿ ಈಗಾಗಲೇ ಟ್ಯೂಬ್ಲೈಟ್ಗಳನ್ನು ಅಳವಡಿಸಲಾಗಿದೆ.
ನಾವು ಒಂದು ಟೆಂಡರ್ ಮಾಡಿದ್ದೀವಿ. ಟೆಂಡರ್ ಮೂಲಕ ನಾವು ಕೇಳಿದಾಗ ಲಾಸ್ಟ್ ಇಯರ್ ಬಜೆಟ್ ಎಷ್ಟು ಎಷ್ಟು ಅಷ್ಟರೊಳಗೆ ಮಾಡಿ ಅಂತ ಆಯಿತು. ನಮ್ಮದು ಒಂದು ಟೆಂಡರ್ ಡಾಕ್ಯುಮೆಂಟ್ ಇತ್ತು. ಅದ್ರ ಮೇಲೆ ಕೂಡ ಅವರು ಏನಾದರೂ ಮಾಡ್ತಾರೆ ಅಂತ ವಿದಿನ್ ಫೈವ್ ಟೆನ್ ಪರ್ಸೆಂಟ್ ನಾವು ಕೊಡ್ಬೋದು. ಬಟ್ ಅಲ್ಲಿ ಆಗಿರುವ ಅಮೌಂಟವನ್ನು ಆಲ್ಮೋಸ್ಟ್ ಡಬಲ್ಗೆ ಬಂದಿರೋದು, ಅಷ್ಟು ನಮ್ಮ ಬಜೆಟಲ್ಲಿ ಬರೋದಿಲ್ಲ ಅಂತ. ಸೊ ಅದರಲ್ಲಿ ಒಂದು ಎಮ್ ಸಿ ಆ್ಯಂಡ್ ಎ ಗೌರ್ಮೆಂಟ್ದು ಒಂದು ಎಂಟಿಟಿ ಇದೆ, ಅವರಿಗೆ ಫೋರ್ ಜಿ ಎಕ್ಸೆಂಪ್ಷನ್ ಇದೆ. ಇವೆಂಟ್ಸ್ಗಳಲ್ಲಿ ಅವರಿಗೆ ನಾವು ಇದು ಕೊಡ್ಬೋದು ವರ್ಕ್ ಆರ್ಡರ್ವನ್ನು. ಸೊ ಈ ಪರಿಸ್ಥಿತಿಯಲ್ಲಿ ಟೆಂಡರಲ್ಲಿ ಭಾಗವಹಿಸಿರುವ ನಮ್ಮ ಬಜೆಟಲ್ಲಿ ಇಲ್ಲ, ಅವರು ಜಾಸ್ತಿ ಕೋಟ್ ಮಾಡಿರೋದ್ರಿಂದ ನಾವು ಅಲ್ಲಿ ಎಮ್ ಸಿ ಆ್ಯಂಡ್ ಎಕೆ ನಾವು ಅಲ್ಲಿ ಕೊಟ್ಟಾಯಿತು. ಸೊ ಎಮ್ ಸಿ ಎನ್ ಅವರು ಬಿಲ್ ಕೊಡ್ತಾರೆ, ಅವರಿಗೆ ಫೋರ್ ಜಿ ಎಕ್ಸೆಂಪ್ಷನ್ ಇದೆ, ಅದು ನಾವು ಅವರಿಗೆ ಅವರ ಮುಖಾಂತರ ಮಾಡ್ತಾಯಿದ್ವಿ. ಬಜೆಟ್ ಅಂತ ಅವರು ಹೇಳಿದರು ಸರ್, ಈಗ ನಾವು ಅವರಿಗೆ ಇದು ಲಿಮಿಟ್ ಮಾಡಿ ಅಂದರೆ ಲಾಸ್ಟ್ ಇಯರ್ ಸರಾಸರಿ ನೋಡಿ ಅಂತ, then of course G S T ಕೂಡ ಪೇ ಮಾಡಲೇಬೇಕಾಗುತ್ತೆ. ಅದು ನಾವು ಈಗ ಅವರು ಬಿಲ್ ಕೊಡ್ತಾರೆ, ಬಟ್ ನಮ್ಮ ಬಜೆಟಲ್ಲಿನೇ.
ಬೆಂಗಳೂರಿನ ಎಂಸಿಎ ತಂಡ ಈಗಾಗಲೇ ವೇದಿಕೆ ನಿರ್ಮಾಣ ಕಾರ್ಯ ಶುರು ಮಾಡಿದೆ. ಬೃಹತ್ತಾದ ಪೆಂಡಾಲ್ ಹಾಕಿ ಜಗಮಗಿಸುವ ಸ್ಟೇಜ್ ನಿರ್ಮಾಣದಲ್ಲಿ ತೊಡಗಿದೆ. ಸ್ಥಳಕ್ಕೆ ದಸರಾ ಸಮಿತಿ ಅಧ್ಯಕ್ಷರಾಗಿರುವ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ಕಾಮಗಾರಿ ಪರಿಶೀಲಿಸಿದರು. ತಂಡದ ಪ್ರಮುಖರೊಂದಿಗೆ ಮಾತುಕತೆ ನಡೆಸಿ ಯಾವುದೇ ಕೊರತೆ ಉಂಟಾಗದಂತೆ ನೋಡಿಕೊಳ್ಳಲು ಸೂಚಿಸಿದರು. ಮೀಡಿಯಾ ಗ್ಯಾಲರಿ ನಿರ್ಮಾಣ ಸಂಬಂಧ ಪತ್ರಕರ್ತರ ಅಭಿಪ್ರಾಯ ಪಡೆದು ಮುಂದುವರಿಯುವಂತೆ ಡಿಸಿ ತಿಳಿಸಿದರು. ವೇದಿಕೆ ಕೆಲಸ, ಲೈಟಿಂಗ್ ಸೇರಿದಂತೆ ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಮಂದಿಯ ತಂಡ ಹಗಲಿರುಳು ಶ್ರಮಿಸುತ್ತಿದೆ. ಸುಮಾರು ಐದು ಸಾವಿರ ಆಸನಕ್ಕಾಗುವಷ್ಟು ದೊಡ್ಡ ಗ್ಯಾಲರಿ ಸಿದ್ಧಪಡಿಸಲಾಗ್ತಿದ್ದು, ಹೆಚ್ಚುವರಿ ಆಸನಗಳ ಅಗತ್ಯವಿದ್ದರೆ ವ್ಯವಸ್ಥೆ ಮಾಡಬಹುದು. ವಿದ್ಯುತ್ ಕಡಿತಗೊಂಡರೆ ಜನರೇಟರ್ ಮುಖಾಂತರ ಬೆಳಕಿನ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ಅರ್ಜುನ್ ಜನ್ಯ, ಸಾಧು ಕೋಕಿಲ ಅವರ ಸಂಗೀತ ರಸಮಂಜರಿಯಂದು ವಿಭಿನ್ನವಾಗಿ ಸ್ಟೇಜ್ ಸೆಟಪ್ ಮಾಡಲಾಗುತ್ತದೆ. ಈ ಬಾರಿ ಜಿಮ್ಮಿ ಕ್ಯಾಮೆರಾ ಬದಲಿಗೆ ಡ್ರೋನ್ ಕ್ಯಾಮೆರಾಗಳನ್ನು ಬಳಸಲಾಗುತ್ತದೆ ಎಂದು ಪ್ರೊಡಕ್ಷನ್ ಪ್ರಮುಖರಾದ ಚೇತನ್ ಮತ್ತು ಶಿವಾಜಿ ತಿಳಿಸಿದ್ದಾರೆ. ನಾಳೆ ಕೆಲಸ ಪೂರ್ಣಗೊಳ್ಳಲಿದ್ದು, ಭವ್ಯ ವೇದಿಕೆ ತಲೆ ಎತ್ತಿ ನಿಲ್ಲಲಿದೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಸರಾನ ಮಾಡ್ತಾಯಿದ್ದೀವಿ. ಎಮ್ ಸಿ ಎಯಿಂದ ಜಿಲ್ಲಾಡಳಿತದಿಂದ ಕೊಟ್ಟಿದ್ದಾರೆ ಕೆಲಸ ಮಾಡೋಕ್ಕೆ ನಮಗೆ. ಹಾಗಾಗಿ ತುಂಬ ಸುಂದರವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿ ನಿಮ್ಮ ಮಡಿಕೇರಿ ದಸರಾನ ಮಾಡಿಕೊಡ್ಬೇಕು ಅಂತ ಆಡಳಿತ ಕಚೇರಿ ಹೇಳಿದ್ದಾರೆ. ಹಂಗಾಗಿ ರೆಡಿ ಮಾಡ್ತಾಯಿದ್ದೀವಿ. ಈಗ ಪ್ರತಿ ಸಲ ಬಂದಂಗೆ ಸ್ವಲ್ಪ ಡಿಫ್ರೆಂಟ್ ಇದೆ. ಈ ಸಲ ಈಗ ಅರವತ್ತು ನಲ್ವತ್ತು ಸ್ಟೇಜ್ ಹಾಕಿದ್ದೀವಿ. ಫುಲ್ಲು ಸ್ಟ್ರೆಚರ್ಗಳು ಎಕ್ಸ್ಟೆಂಡ್ ಮಾಡಿದ್ದೀವಿ. ಸ್ವಲ್ಪ ಲೈಟ್ಸ್ಗಳೆಲ್ಲ ಚೇಂಜಸ್ ಮಾಡಿದ್ದೀವಿ. ಮತ್ತು ಸೌಂಡ್ ಆಗಲಿ, ಮತ್ತು ಅರ್ಜುನ್ ಜನ್ಯ ಮತ್ತು ಸಾಧು ಕೋಕಿಲ ಬಂದಾಗ ಅವತ್ತೆರಡು ದಿವಸ ಸ್ಪೆಷಲಾಗಿ ಬೇರೆ ಥರ ಈವೆಂಟ್ಸ್ ಇರುತ್ತೆ. ಹಾಗಾಗಿ ಎಲ್ಲರೂ ಬಂದು ಈ ಸಲ ಎಂಜಾಯ್ ಮಾಡ್ಬೋದು ದಸರಾನ ಅಂತ ಅನ್ಕೋತಾ ಅಂತ ಹೇಳ್ತಾ ಇದ್ದೀವಿ ನಮ್ಮ ಕಡೆಯಿಂದ.
ಇಲ್ಲಿ ಪೆಂಡಾಲ್ ಒಳಗಡೆ ಬಂದು ನಲ್ವತ್ತು ಜನ, ಫಾರ್ಟಿ ಮೆಂಬರ್ಸ್ ಕೆಲಸ ಮಾಡ್ತಿದ್ದಾರೆ. ಡೇ ನೈಟ್ ಕೆಲಸ ನಡೀತಿದೆ ನಮ್ಗೆ ಇಲ್ಲಿ. ಮೂರು ದಿವಸದಿಂದ ಬೆಳಗ್ಗೆ ಸಂಜೆ ಕೆಲಸ ಆಗ್ತಿದೆ. ಹೊರಗಡೆ ಲೈಟಿಂಗ್ಸ್ ವರ್ಕ್ ಬಂದು ಅವರೊಂದು ಮೂವತ್ತು ಜನ ಕೆಲಸ ಮಾಡ್ತಿದ್ದಾರೆ. ಇನ್ನು ಬೇರೆ ಬೇರೆ ವರ್ಕ್ಗಳಲ್ಲಿ ಸುಮಾರು ಜನ ಲೈಟಿಂಗ್ಸ್ ಅವ್ರು ಬೇರೆ ಇದ್ದಾರೆ, ಕ್ಲಾತ್ ವರ್ಕ್ ಬೇರೆ ಇದ್ದಾರೆ. ಟೋಟಲ್ ಇಲ್ಲಿ ಬಂದು ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ಜನ ಕೆಲಸ ಮಾಡ್ತಿದ್ದಾರೆ. ಮೂರು ದಿವಸದಿಂದ ಕೆಲಸ ನಡೀತಿದೆ. ನಮಗೆ ಶಾರ್ಟ್ ಟೈಮಲ್ಲಿರೋ ಕಡೆಯಿಂದ ಜಲ್ದಿ ಕೆಲಸ ಮಾಡಬೇಕು ಅಂತೇಳಿ ಈ ನಾಳೆ ಅಷ್ಟೊತ್ತಿಗೆ ಫಿನಿಶ್ ಕೊಡಬೇಕು ಅವರಿಗೆ. ನಾಳೆ ಟೋಟಲ್ ಫುಲ್ ಟ್ರಯಲ್ ಕೊಡ್ತೀವಿ.
ಈಗಾಗಲೇ ದಸರಾ ಹಬ್ಬದ ಕೊನೆ ಕ್ಷಣಗಳ ನಾವು ಕಾಯ್ತಾ ಇದ್ದೀವಿ. ಈ ತಯಾರಿ ಕೊನೆ ಕ್ಷಣ ನಾವು ಕಾಯ್ತಾ ಇದ್ದೀವಿ. ನಾ ನಾಡಿದ್ದು ಮೂರನೇ ತಾರೀಕಿಗೆ ಕರಗಾರಂಭ. ಅಲ್ಲಿಂದ ನಾಲ್ಕನೇ ತಾರೀಕಿಂದ ನಮ್ಮ ಇಲ್ಲಿ ಈ ವೇದಿಕೆಯಲ್ಲಿ ಏನು ಒಂಬತ್ತು ದಿನ ಕಾರ್ಯಕ್ರಮಗಳು ನಡೀಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮೊದಲೇ ತಯಾರಿಯಾಗಿ ಎಲ್ಲ ತಯಾರಿಗಳು ನಡೀತಾ ಇದೆ. ಈಗಾಗಲೇ ಕಳೆದ ಬಾರಿಯ ಟೆಂಡರ್ಗಿಂತ ಅತಿ ಹೆಚ್ಚಿನ ರೇಟಿಗೆ ಹೋಗಿದ್ದರಿಂದಾಗಿ ಜಿಲ್ಲಾಧಿಕಾರಿಗಳು, ಅಂದರೆ ದಸರಾದ ಅಧ್ಯಕ್ಷರಾದ ಜಿಲ್ಲಾಧಿಕಾರಿಯವರು ಎಮ್ ಸಿ ಎ ಮುಖಾಂತರ ಈ ಕಾರ್ಯ ಈ ಏನು ಕಲಾ ಈ ವೇದಿಕೆಯ ಕಾರ್ಯ ವಿಚಾರಗಳನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಡೀತಾ ಇದೆ. ಜನರು ಇದನ್ನು ಕಾಯ್ತಾ ಇದ್ದಾರೆ. ಕಾ ನಾಡಿದ್ದು ಕಾರ್ಯಕ್ರಮಗಳು ದಿನ ದಿನ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದೆ, ಅದನ್ನು ಜನ ನಾಡಿನ ಜನತೆ ಕಾಯ್ತಾ ಇದ್ದಾರೆ. ಹಾಗಾಗಿ ನಾಡಿನ ಜನತೆಗೆ ನಾನು ಹೇಳ್ತಿರೋದೇನಂತೇಳಿದರೆ, ಎಲ್ಲರೂ ಬಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಗಳನ್ನ ನೋಡಿ ಅನುಭವಿಸಿ ಅಂತ ಹೇಳ್ತಾ ನಾನು.
ಕಳೆದ ಬಾರಿ ಮಡಿಕೇರಿ ದಸರಾ ಉತ್ಸವಕ್ಕೆ ಸರ್ಕಾರದಿಂದ ತೊಂಬತ್ತೈದು ಲಕ್ಷ ಅನುದಾನ ಬಿಡುಗಡೆಯಾಗಿತ್ತು. ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಅನುದಾನ ಸಿಗುವ ನಿರೀಕ್ಷೆ ಇದೆ ಎಂದು ಜಿಲ್ಲಾಧಿಕಾರಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಇನ್ನೂ ಅನುದಾನ ಘೋಷಣೆ ಮಾಡದ ಹಿನ್ನೆಲೆ ಯಾವ ಸಮಿತಿಗೆ ಎಷ್ಟೆಷ್ಟು ಅನುದಾನ ಸಿಗಲಿದೆ ಎಂಬುದರ ಸ್ಪಷ್ಟತೆ ಇಲ್ಲ. ಬಹುತೇಕ ಕಾರ್ಯಕ್ರಮಗಳ ರೂಪುರೇಷೆಯೂ ಅಂತಿಮವಾಗಿಲ್ಲ. ಇನ್ನು ವೇದಿಕೆ ಕಾರ್ಯಕ್ರಮಕ್ಕೆಂದೇ ಪ್ರತಿ ವರ್ಷವೂ ಮೂವತ್ತು ಲಕ್ಷಕ್ಕೂ ಅಧಿಕ ಹಣ ವ್ಯಯಿಸಲಾಗುತ್ತಿದೆ. ಶಾಶ್ವತ ವೇದಿಕೆ ನಿರ್ಮಾಣಗೊಂಡರೆ ಪ್ರತಿ ವರ್ಷ ಖರ್ಚಾಗುವ ಹಣವೂ ಉಳಿಯುತ್ತದೆ. ಇತರೆ ಕಾರ್ಯಕ್ರಮಗಳಿಗೆ ಹಣ ಬಳಕೆಯಾಗುತ್ತದೆ. ಈ ಕುರಿತು ಪ್ರತಿಕ್ರಿಯಿಸಿರುವ ಜಿಲ್ಲಾಧಿಕಾರಿ ವೆಂಕಟರಾಜ್, ಶಾಶ್ವತ ವೇದಿಕೆ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.